ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ದಿಡೀರ್ನ ಆಲೂಗಡ್ಡೆ ರೈಸ್ ಯಾವ ಥರ ಮಾಡ್ಕೋದಂತೇಳಿ ನಿಮಗೆ ಕೂಡ ತೋರಿಸ್ಕೊಡಕತ್ತೇನೆ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ನಿಮಗೇನಾದರೂ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮತ್ತು ಹಂಗೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಇವಾಗಲೇ ನಾನು ಆಲ್ರೆಡಿ ಒಂದು 3ರಿಂದ 4 ದಿಡೀರ್ನ ಮಾಡ್ಕೋಂಥ ರೈಸ್ ರೆಸಿಪಿಗಳನ್ನು ಹಾಕೇನ್ರಿ. ಅವತ್ತನ್ನು ಕೂಡ ನೀವು ನೋಡ್ಕೋಬೋದು. ಬರ್ರಿ ಹೆಂಗೆ ಮಾಡೇನಂತೇಳಿ ತೋರಿಸ್ತೇನೆ ರೀ. ಇವಾಗ ನೋಡ್ರಿ, ನಾನು ಒಂದು ದೊಡ್ಡದ ಆಲೂಗಡ್ಡೆ ರೀ, ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡೀನಿ ರೀ. ಎಷ್ಟಾಗ್ತಿತ್ಲ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರಿ, ಭಾಳ ಮಸ್ತ್ ಇರ್ತೈತಿ. ಯಾಕಂದ್ರೆ ತಿನ್ನೋ ಮುಂದೆ ಪ್ರತಿಯೊಂದು ತುತ್ತಿಗೆ ಆಲೂಗಡ್ಡೆ ಪೀಸ್ ಬತ್ತಂದ್ರೆ ಭಾಳ ಮಸ್ತ್ ಇರ್ತೈತಿ ರೀ. ಇವಾಗ ನೋಡ್ರಿ, ಒಗ್ಗರಣೆ ರೆಡಿ ಮಾಡ್ಕೊಳು ರೀ. ಒಂದು ಪಾತ್ರೆ ಇಟ್ಟೇನಿ, ಒಂದು 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ ರೀ. ನಾನಿಲ್ಲಿ ಒಂದು ಪ್ಲೇಟ್ ಆಗುವಷ್ಟು ಮಾಡಿ ನಿಮ್ಗೆ ತೋರ್ಸಾಕತ್ತೇನಿ. ಇವಾಗ ನೋಡ್ರಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ರೀ. ಸಣ್ಣದಿತ್ರೆ ಸ್ಪೂನ್ ರೀ, ಹಾಗಾಗಿ ಅಷ್ಟು ಹಾಕಾಕತ್ತೀನಿ ನಾನು. ನೋಡ್ರಿ, ಚೆನ್ನಾಗಿದೆ ಚಟ್ಪಟ ಅನ್ಬೇಕ್ರಿ. ಮತ್ತು 1 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ರೀ, ಕಡಲೆಬೇಳೆ ಹಾಕಾಕತ್ತೀನಿ. ಇದು ಇವಾಗ ಏನಾಗ್ಬೇಕ್ರಿ, ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಭಾಳ ಫ್ರೈ ಮಾಡ್ಕೋಬೇಡ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಅರ್ಧ ಫ್ರೈ ಆದ್ರೆ ಸಾಕ್ರಿ. ಯಾಕಂದ್ರೆ ನಾವು ಇನ್ನೂ ಆಲೂಗಡ್ಡೆ ಈರುಳ್ಳಿ ಎಲ್ಲ ಹಾಕೋ ಮುಂದೆ ಭಾಳ ಟೈಮ್ ಆಯ್ತಂದ್ರೆ ಎಲ್ಲ ಕಡಲೆಬೇಳೆ ಏನಾಗ್ತಾವ್ರಿ, ಕಪ್ಪಾಗ್ತಾವ್ರಿ. ಒಂದು ಸ್ವಲ್ಪ ಫ್ರೈ ಆಯ್ತಂದ್ರೆ ಸಾಕ್ರಿ. ಆಮೇಲೆ ಇಲ್ಲಿ ಒಂದು ಸಣ್ಣದ್ರಿ ಈರುಳ್ಳಿ ರೀ, ಅಂದ್ರೆ ಉಳ್ಳಾಗಡ್ಡಿ ನಾನು ಈ ಥರ ಉದ್ದುದ್ದಾಗಿ ಕಟ್ ಮಾಡಿ ಹಾಕೇನಿ. ಇದು ಕೂಡ ನೋಡ್ರಿ ಎಲ್ಲ ಬಿಡಿ ಬಿಡಿಯಾಗಿ ಆಗ್ಬೇಕ್ರಿ. ಒಂದು ಸ್ವಲ್ಪ ಸ್ಪೂನ್ಲೆ ಈ ಥರ ಮಾಡಿ ಎಲ್ಲ ತಾನು ಬಿಡಿ ಬಿಡಿ ಆಗ್ತಾವೆ ಈರುಳ್ಳಿ. ನೋಡ್ರಿ, ಈ ಥರ ಎಲ್ಲ ಚೆನ್ನಾಗಿದು ಸ್ವಲ್ಪ ಫ್ರೈ ಆಗ್ಬೇಕು. ಇದನ್ನು ಕೂಡ ಭಾಳ ತೀರಾ ಕಪ್ಪಾಗೋಟ್ಟು ಫ್ರೈ ಮಾಡ್ಕೋಬೇಡ್ರಿ. ಆಮೇಲೆ ನೋಡ್ರಿ, ಒಂದು 4 ಬೆಳ್ಳುಳ್ಳಿ ಏನು ಮಾಡೇನಿ ನಾನು, ಒಂದು ಸ್ವಲ್ಪ ಕುಟ್ಕ ಶೇಂಗಾ ಹಾಕೇನಿ ರೀ. ಬೆಳ್ಳುಳ್ಳಿ ಘಮ ಭಾಳ ಮಸ್ತ್ ಇರ್ತೈತಿ. ಇವಾಗ ನೋಡ್ರಿ, ಇವೆಲ್ಲ ಸ್ವಲ್ಪ ಫ್ರೈ ಆದ ನಂತರ ಇವಾಗ ನೋಡ್ರಿ, ನಾ ಏನು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿನ್ರಿಲ್ಲ, ಅದನ್ನು ಹಾಕಾಕತ್ತೇನಿ. ನೋಡ್ರಿ, ಎಲ್ಲ ಸ್ವಲ್ಪ ಅರ್ಧ ಅರ್ಧ ಫ್ರೈ ಆಗ್ಬೇಕು. ಯಾಕಂದ್ರೆ ನಾವು ಆಲೂಗಡ್ಡೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ಎಲ್ಲ ಕರೆಕ್ಟ್ ಒಂದೇ ಲೆವೆಲ್ಗೆ ಚೆನ್ನಾಗಿ ಎಲ್ಲ ಫ್ರೈ ಆಗ್ತಾವ್ರಿ. ನೀವು ಮೊದಲ ಎಲ್ಲ ಒಂದು ಸ್ವಲ್ಪ ಕಪ್ಪಾಗೋಂಗೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿರಂದ್ರೆ ನೀವು ಆಲೂಗಡ್ಡೆ ಫ್ರೈ ಆಗೋ ತನಕ ಅಂದ್ರೆ ಎಲ್ಲ ಪೂರ್ತಿ ಕಪ್ಪಾಗಿಬಿಡ್ತಾವ್ರಿ. ಆಗ ತಿನ್ನೋಕ್ಕೂ ಅಷ್ಟೊಂದು ಚೆನ್ನಾಗಿರಂಗಿಲ್ಲ ರೀ. ಇವಾಗ ನೋಡ್ರಿ, ಎಲ್ಲ ಕರೆಕ್ಟಾಗಿ ನೀವು ಆಲೂಗಡ್ಡೆ ರೀ ಚಂದ ಫ್ರೈ ಮಾಡ್ಕೋದ್ರಿ. ಎಷ್ಟು ಚಂದ ಫ್ರೈ ಮಾಡ್ತಿರಲ್ಲ ಅಷ್ಟು ಚೆನ್ನಾಗಿ ಆಲೂಗಡ್ಡೆ ಬೆಂದಿರ್ತೈತಿ ಮತ್ತು ತಿನ್ನೋಕ್ಕೂ ಕೂಡ ಅಷ್ಟು ಮಸ್ತ್ ಇರ್ತೈತಿ. ಮತ್ತು ಹಸಿ ಬಿಸಿ ಹಾಕೋದಿಲ್ರೆ ಪೂರ್ತಿ ನೋಡ್ರಿ ಎಲ್ಲ ನಿಮಗೆ ಗೊತ್ತಾಗ್ತೈತಿ. ಅದು ಎಣ್ಣೆಲಿ ಫ್ರೈ ಆದ ನಂತರ ಪೂರ್ತಿ ಸಾಫ್ಟ್ ಆಗ್ತಾವ್ರಿ ಅವು ಆಲೂಗಡ್ಡೆ. ಅಲ್ಲಿ ತನಕ ನೀವು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ರಿ, ಇದು ಆಲೂಗಡ್ಡೆ ಏನು ಹಾಕೇನ್ರೆ ಇದಕ್ಕೆ ರೇಟ್ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಿರಲ್ಲ ಅಷ್ಟು ಉಪ್ಪು ನಾನು ಇಲ್ಲಿ ಹಾಕಾಕತ್ತೀನಿ. ಅನ್ನ ಬೇರೆ ನಾವು ಮಾಡಿ ಇಟ್ಕೊಂಡಿರ್ತೀವಿ ರೀ, ಅಂದ್ರೆ ರೈಸ್ ಮಾಡಿ ಇಟ್ಕೊಂಡಿರ್ತೀವಿ, ಅದ್ರೊಳಗೆ ಬೇರೆ ಉಪ್ಪು ಹಾಕಿರ್ತೀವಿ ರೀ. ನೀವು ನೋಡ್ಕೊಂಡು ನನಗೆ ಇವಾಗ ಉಪ್ಪು ಹಾಕ್ರಿ, ಕಮ್ಮಿನ ಹಾಕ್ರಿ, ಬೇಕಾದ್ರೆ ಮತ್ತು ಆಮೇಲೆ ಮ್ಯಾಲೆ ಹಾಕೋಕೇರಿ. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಒಂದು ಎಷ್ಟು ಅದಾವೆ ರೀ, ಒಂದು 4 ಒಣ ಮೆಣಸಿನ್ಕಾಯಿ ಹಾಕೀನಿ ರೀ. ಖಾರ ಎಷ್ಟು ಬೇಕಿರಲಿ ಅಷ್ಟು ನೀವು ನೋಡ್ಕೊಂಡನ ಹಾಕ್ರಿ.
ಇಲ್ಲಿ ನೀವು ಹಸಿವು ಹಾಕ್ಬೋದು ಅಂತಾರೆ. ಹಸಿವು ಹಾಕಿ ಮಾಡಿದಾಗ ಟೇಸ್ಟ್ ಬೇರೆ ಬರ್ತೈತ್ರಿ, ಒಣವು ಹಾಕಿ ಮಾಡಿದಾಗ ಅದ್ರ ಟೇಸ್ಟ್ ಬೇರೆ ಇರ್ತೈತ್ರಿ. ಇವಾಗ ನೋಡ್ರಿ, ಇದೆ ಸ್ವಲ್ಪ ಎಲ್ಲ ಫ್ರೈ ಅಲ್ರಿ. ಇವಾಗ ನೋಡ್ರಿ, ಕರಿಬೇವು ಹಾಕಾಕತ್ತೇನಿ. ನೀವು ಅನ್ಬೋದು ಎಣ್ಣೆಯಾಗನ ಹಾಕಬೇಕಾಗಿತ್ತಲ್ಲ ಅಂತೇಳಿ. ಎಣ್ಣೆಯಾಗ ಹಾಕಿದಾಗ ಅದ್ರ ಟೇಸ್ಟ್ ಹೆಂಗಿರ್ತೈತ್ರಿ, ಮತ್ತು ಇವಾಗ ಹಾಕಿದಾಗ ಕರಿಬೇವುದ ಟೇಸ್ಟ್ ಎಲ್ಲ ರೀ ಒಂದೊಂದು ಥರ ಫ್ಲೇವರ ಮತ್ತು ಟೇಸ್ಟ್ ಬೇರೆ ಬೇರೆ ಇರ್ತೈತ್ರಿ. ಇವಾಗ ಹಾಕೀನಿ ನಾ ಕರಿಬೇವು. ಇವಾಗ ನೋಡ್ರಿ, ಇಷ್ಟು ಎಲ್ಲ ಏನಾಗ್ಬೇಕ್ರಿ, ಅದ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಪೂರ್ತಿ ಎಲ್ಲ ಚಂದ ನೀವು ಫ್ರೈ ಮಾಡ್ಕೋರಿ. ಅನ್ನ ರೀ ಉದುರು ಉದುರಾಗಿರ್ಬೇಕ್ರಿ ರೈಸ್ ರೀ. ಎಷ್ಟು ಉದುರು ಉದುರು ಆಗ್ತೈತ್ರಿಲ್ಲ ಅಷ್ಟು ಚೆನ್ನಾಗಿ ಆಗ್ತೈತಿ. ನೀವು ಮೊದಲೇ ಮಾಡಿ ಇಟ್ಕೋರಿ, ಎಲ್ಲ ಪೂರ್ತಿ ಆರ್ಬೇಕ್ರಿ ಅದ. ಇವಾಗ ನೋಡ್ರಿ, ಎಲ್ಲ ಪೂರ್ತಿ ಸಾಫ್ಟಾಗಿ ಚೆನ್ನಾಗಿ ಎಲ್ಲ ಏನಾಗೈತ್ರಿ, ಫ್ರೈ ಆಗೈತ್ರಿ ಎಣ್ಣೆಲಿ. ಇಲ್ಲಿ ನೋಡ್ರಿ, ನಾನು 1 ಟೀ ಸ್ಪೂನ್ ಆಗುವಷ್ಟು ರೀ, ಒಂದು ಸಣ್ಣದ ಟೀ ಸ್ಪೂನ್ ಆಗುವಷ್ಟು ಏನು ಮಾಡೇನಿ, ಗರಂ ಮಸಾಲ ರೀ. ಗರಂ ಮಸಾಲ ಹಾಕೇನಿ ರೀ. ಆಮೇಲೆ ನಾವು ಒಣ ಮೆಣಸಿನ್ಕಾಯಿ ಬೇರೆ ಹಾಕೇನ್ರಿ. ಈಗ ಅದಕ್ಕೆ ಸ್ವಲ್ಪ ಖಾರ, ಇನ್ನೊಂದು ಸ್ವಲ್ಪ ಖಾರ ಬೇಕಾದ್ರೆ ರೆಡ್ ಚಿಲ್ಲಿ ಪೌಡ್ರ್ ಒಂದು ಸ್ವಲ್ಪ ರೀ, ಒಂದು ಅರ್ಧ ಟೀ ಸ್ಪೂನ್ಗಿಂತ ಕಮ್ಮಿ ಹಾಕೀನಿ ರೀ. ಖಾರ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡನ ಹಾಕ್ರಿ. ಆಮೇಲೆ ಒಂದು ಚಿಟಿಕೆ ಆಗುವಷ್ಟು ರೀ ಅರ್ಶಿನ ಪುಡಿ. ಅರ್ಶಿನ ಪುಡಿ ಆಪ್ಷನಲ್ ರೀ, ನಿಮ್ಗೆ ಬೇಕಾರೆ ಹಾಕೋರಿ. ಬಟ್ ಅರ್ಶಿನ ಪುಡಿ ಆರೋಗ್ಯಕ್ಕೆ ಒಳ್ಳೇದನ್ನ ನಾನು ಒಂದು ಸ್ವಲ್ಪ ಹಾಕೀನಿ ರೀ. ನೋಡಿರಿ, ಒಂದು ಪ್ಲೇಟ್ ಆಗುವಷ್ಟು ರೈಸ್ ನಾನು ಮಾಡಿಬಿಟ್ಟು ಆರಿಸಿ ಇಟ್ಕೊಂಡೀನಿ ರೀ. ಚೆನ್ನಾಗಿ ಆರಿಸಿ ಇಟ್ಕೋಬೇಕ್ರಿ. ಎಷ್ಟು ಉದುರು ಉದುರಾಗಿರ್ತೈತಿಲ್ಲ ರೈಸ ಅಷ್ಟು ಮಸ್ತ್ ಆಗ್ತೈತಿದ. ನೀವು ಮೆತ್ತಗೆ ರೈಸ್ಲೆ ಮಾಡ್ಕೊಂಡ್ರಂದ್ರೆ ಅಷ್ಟೊಂದು ಚೆನ್ನಾಗಿರಂಗಿಲ್ಲ ರೀ. ಇವಾಗ ನೋಡ್ರಿ, ಮೇಲ್ಗಡೆ ಒಂದು ಸ್ವಲ್ಪ ರೀ ಕೊತ್ತಂಬರಿ, ಕೊತ್ತಂಬರಿ ಭೀ ಕೂಡ ತೊಳೆದು ಕಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಹಾಕೇನಿ. ಈಗೆಲ್ಲ ನೋಡ್ರಿ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಇವಾಗ ನೋಡ್ರಿ, ಟಿಫನ್ಕ ನಾಷ್ಟಕ್ಕ ಎಲ್ಲದಕ್ಕೂ ಫಸ್ಟ್ ಕ್ಲಾಸ್ ಆಗಿರುವಂಥ ಆಲೂಗಡ್ಡೆ ರೈಸ್ ರೆಡಿ ಆಯ್ತು ರೀ. ಇದನ್ನು ಮಾಡಕ್ಕೆ ಭಾಳ ಟೈಮ್ ತೊಗೊರ, 5 ನಿಮಿಷನ್ಯಾಗಂದ್ರೆ ಮಾಡ್ಕೋತೀರಿ, ಮಸ್ತ್ ಇರ್ತೈತಿ. ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬಾಯ್ ಬಾಯ್.